Audio Jungle.
ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಅರ್ಧಕ್ಕೆ ನಿಂತಿರುವ ಮಾಢಳ್ಳಿ ಗ್ರಾಮ ಪಂಚಾಯತ ಕಟ್ಟಡ. ಗ್ರಾಮ ಪಂಚಾಯತಿ ಅಧ್ಯಕ್ಷರ ಮತ್ತು ಸದಸ್ಯರಿಂದ ಹೇಳಿಕೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಸಮೀಪದ ಕಡೆಯ ಗ್ರಾಮ ಮಾಢಳ್ಳಿ. ಈ ಗ್ರಾಮದಲ್ಲಿ ಕಳೆದ 4 ವರ್ಷದ ಹಿಂದೆ ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಾಣವಾಗಿ ಪೂರ್ಣಗೊಳ್ಳದೆ ಅರ್ಧಕ್ಕೆ ನಿಂತಿದ್ದು. ಈ ಅಪೂರ್ಣವಾದ ಕಟ್ಟಡವು ಕುಡುಕರ ಹಾಗೂ ಅನೈತಿಕ ಚಟುವಟಿಕೆಯ ತಾಣವಾಗಿದೆ. ಸೋರುತ್ತಿರುವ ಹಳೆ ಗ್ರಾಮ ಪಂಚಾಯಿತಿ ಕಟ್ಟಡದಲ್ಲಿಯೇ ಕಾರ್ಯ ನಿರ್ವಹಿಸುತ್ತಿರುವ ನೌಕರರು. ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದಲೇ ನಮ್ಮೂರ ಗ್ರಾಮ ಪಂಚಾಯಿತಿ ಕಟ್ಟಡ ಪೂರ್ಣಗೊಳ್ಳದೆ ಅರ್ಧಕ್ಕೆ ನಿಂತಿದೆ. ಕಟ್ಟಡ ಪೂರ್ಣಗೊಳ್ಳುವುದಾದರೂ ಯಾವಾಗ ಎಂಬ ಪ್ರಶ್ನೆ ಯಕ್ಷ ಪ್ರಶ್ನೆ ಆಗಿ ಉಳಿದಿದೆ ಎಂದು ಪಂಚಾಯತಿಯ ಅಧ್ಯಕ್ಷರಾದ ಹನುಮರೆಡ್ಡಿ ಸಣ್ಣಹೊಂಬಳ, ಸದಸ್ಯರಾದ ಬಸವರೆಡ್ಡಿ ಮರಡೂರ ಹಾಗೂ ಗ್ರಾಮಸ್ಥರು ಆರೋಪಿಸಿದರು. ಇನ್ನಾದರೂ ಸಂಬಂಧಿಸಿದ ಜಿಲ್ಲಾ ಪಂಚಾಯತಿ ಸಿಇಒ ಮತ್ತು ತಾಲೂಕು ಪಂಚಾಯತಿಯ ಇಒರವರು ಅರ್ಧಕ್ಕೆ ನಿಂತಿರುವ ಮಾಢಳ್ಳಿ ಗ್ರಾಮ ಪಂಚಾಯಿತಿ ಕಟ್ಟಡವನ್ನು ಪೂರ್ಣಗೊಳಿಸಲು ಮುಂದಾಗುತ್ತಾರೆಯೇ ಎಂಬುದನ್ನು ಕಾದು ನೋಡಬೇಕಾಗಿದೆ. ವರದಿ Somanna Yattinahalli, Puligere news TV channel, Gadag.
ಇದುವರೆಗೆ ರೀ ಯಾರು ಅದ್ರ ಬಗ್ಗೆ ರೆಸ್ಪಾನ್ಸ್ ಮಾಡೋಲ್ರಿ. ಒಂದು 10ರಿಂದ 12 ಸಲ 50 ಸಲ ಹೋಗಿದ್ರಿ. ಈ KDS ಮೀಟಿಂಗ್ನಾಗ ಕುಂತು ಅದ್ರ ಬಗ್ಗೆ ಚರ್ಚೆನೂ ಮಾಡಿದ್ವಿ. ಚರ್ಚೆ ಮಾಡುವಾಗ ಅದ್ರ ಬಗ್ಗೆ ಈಗ ಮಾತಾಡೋದು ಬೇಡ ಅಂತಂದು ನಿರ್ಲಕ್ಷ್ಯ ಮಾಡಿದ್ರಿ. ಹೊಳ್ಳಿ ಅದ್ರ ಎದ್ದು ನಿಂತು ಒಂದು ಎರಡು ಮೂರು ಸಲ ಅದ್ರ ಬಗ್ಗೆ ಇದು ವಿಷಯ ಹೇಳಿದ್ವಿ, ಚರ್ಚೆ ಮಾಡಿದ್ವಿ. ಮಾಡಿದ್ರೆ ಇದುವರೆಗಿನ ಈ ತಿಂಗಳೊಳಗೆ ಮಾಡಿಕೊಡ್ತೀನಿ ಅಂತಂದ್ರೆ ಈಗ ಮತ್ತೆ ಹೊಳ್ಳಿ 4ರಿಂದ 5 ತಿಂಗಳು ಇನ್ನೂ ಮಾಡಕ್ಕೆ ಎಸ್ಟಿಮೇಟ್ ಆಗಿಲ್ಲ ಇನ್ನೂವರೆಗೆ. ಈಗ ಎರಡು ಸರಿ ಎಸ್ಟಿಮೇಟ್ ಆಗಿ ಕ್ಯಾನ್ಸಲ್ ಆತು ರೀ. ಹೊಳ್ಳಿ 32 ಲಕ್ಷ ಒಮ್ಮೆ ಆಗೈತೆ ರೀ. 30 ಹೊಳ್ಳಿ ಮತ್ತೊಮ್ಮೆ 28 ಆತು ರೀ. 28 ಆಗಿ ಅದು ಕ್ಯಾನ್ಸಲ್ ಆಗಿ ಮತ್ತೆ ಹೊಳ್ಳಿ 20 ಲಕ್ಷ ಆಗೈತೆ ರೀ. ಈಗಾದ್ರೂ ಮಾಡತ್ತೆ ಇಲ್ಲ ರೀ ಅದ್ರ ಬಗ್ಗೆ.
ಲಕ್ಷ ಮಾಢಳ್ಳಿ ಗ್ರಾಮ ಅಂದ್ರೆ ಕಡೆಹಳ್ಳಿ, ಶಿರಹಟ್ಟಿ, ಲಕ್ಷ್ಮೇಶ್ವರ ತಾಲೂಕು. ಯಾವ ಅಧಿಕಾರಿಗಳಿಗೆ ಹೇಳಿದ್ವಿ, ಶಾಸಕರಿಗೆ ಹೇಳಿದ್ವಿ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಯಾರಿಗೆ ಹೇಳಿದ್ರು ಅದ್ರ ಬಗ್ಗೆ ಯಾರು ಕೇರ್ ಮಾಡ್ತಾರೆ.
ಇದು ಎಷ್ಟು ವರ್ಷ ಆಯ್ತು ಸರ್ ಕಟ್ಟಡ?
5 ವರ್ಷ ಆಯ್ತು ರೀ. 2020ರಾಗ ಸ್ಲ್ಯಾಬ್ ಆಗಿದೆ.
ಹ್ಞೂ.
ಬರೀ ಪಾರ್ಟೇಷನ್ ಮಾಡಿದ್ರೆ ಬಿಲ್ಡಿಂಗ್ ಮುಗಿತೈತೆ ರೀ. ಅದ್ರ ಬಗ್ಗೆ ಯಾರೂ ಕಾಳಜಿನ ವಹಿಸೋದು.
ಇ ಅವ್ರಿಗೆ ತಿಳಿಸಿರಿ?
ಎ ಅವ್ರಿಗೆ ತಿಳಿಸಿದ್ರಿ, ಸಿ ಅವ್ರಿಗೆ ತಿಳಿಸಿದ್ರಿ, ಲೆಟ್ರ್ ಕೊಟ್ಟಿದ್ರಿ, ಎಲ್ಲ ಆಯ್ತು.
ಏನು?
ಮಾಡೋಣ ಅಂತಾರೆ, ಯಾರ್ದು ಸ್ಪಂದನೆ ಇಲ್ಲ.